ಹಾಯ್ ರೀ, ಎಲ್ಲರಿಗೆ ನಮಸ್ಕಾರ. ಬೆಂಗಳೂರ್ದಾಗ ಇರೋಂಥ ರಾಘವೇಂದ್ರ ಸ್ವಾಮಿಗಳ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೀವು ನೋಡಿದರೆ ಕಮೆಂಟ್ ಬಾಕ್ಸಲ್ಲಿ ಬರೀರಿ, ನೋಡಿರಲಿಲ್ಲ ಅಂದರೆ ಫುಲ್ ವಿಡಿಯೋ ನೋಡಿರಿ. ಅನ್ನಪ್ರಸಾದ ಅದು ಎಲ್ಲನೂ ತೋರಿಸಿದ್ದೀನಿ ಈ ವಿಡಿಯೋದಾಗ. ಗುರು ರಾಘವೇಂದ್ರ ಸ್ವಾಮಿಗಳಿಗೆ ನೋಡಿರಿ, ನೀರಿನ ಅಭಿಷೇಕ ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಅಂತ. ಇಲ್ಲಿ ಕಾಲು ತಳ್ಕೊಂಡು ಹೋಗ್ಬೇಕ್ರಿ. ಆಂಬುಲೆನ್ಸ್ನು ಇಟ್ಟಿದ್ದಾರೆ ಎಮರ್ಜೆನ್ಸಿಗೆ ಅಂತ. ಗುಡಿ ಮಾತ್ರ ಚೆನ್ನಾಗಿದೆ ರೀ. ನಾನು ಬರ್ತಾಯಿದ್ದು 1.5 ವರ್ಷದಿಂದ ಬರ್ತಾಯಿದ್ದೀನಿ. ಮೇನು ಗುರು ರಾಘವೇಂದ್ರ ಸ್ವಾಮಿಗಳಿಗೆ ಫಸ್ಟ್ ದರ್ಶನ ಮಾಡಿಕೊಂಡು ಆಮ್ಯಾಗ ಈ ಕಡೆ ಸೈಡ್ ಹೋಗಂಬ್ರಿ. ತುಪ್ಪದ ದೀಪಕ್ಕೆ ಚೀಟಿ ಈ ಕಡೆ ಸೈಡ್ ತಗೋಬೇಕ್ರಿ, ಅದು ನಾನು ಆಮ್ಯಾಗ ತೋರಿಸ್ತೀನಿ. ಈ ಕಡೆ ತುಪ್ಪದ ದೀಪ ಚೀಟಿ ತಗೊಂಡ್ಬಿಟ್ಟು ಅವ್ರ ಕೈಯಾಗ ಕೊಡ್ಬೇಕ್ರಿ. ಅವರು ಒಂದು ಬಣ್ಣ ಹಚ್ಬಿಟ್ಟು ಕೊಡ್ತಾರೆ. ಅದು ತಗೊಂಡೋಗಿ ಅವ್ರ ಕೈಯಾಗ ಕೊಟ್ಟರೆ ಅವ್ರು ತುಪ್ಪದ ದೀಪ ಕೊಡ್ತಾರೆ. ಅಲ್ಲಿ ಬೆಳಗಬೇಕು. ಗುರು ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಮು. ಒಂದು ಸ್ವಲ್ಪ ಕಣ್ಣು ಮಿಟುಕಿಸ್ಲಾರ್ದೆ ನೋಡಿರಿ, ಯಾಕಂದರೆ 3 ಲೈನಿಗೆ ನಾನು ನಿಂತಿದ್ದೀನಿ. ಫಸ್ಟ್ನೇದು, ಸೆಕೆಂಡ್ನೇದು ನಂದು, ಮೂರನೇದು ನನ್ನ ಮಗ. ನೋಡಿ, ರಾಯರ ದರ್ಶನ ಆಯಿತು. ಇನ್ನೊಂದು ಸರ್ತಿ ತೋರಿಸ್ತೀನಿ, ರಾಯರ ದರ್ಶನ ಮಾಡ್ಕೊಳ್ರಿ. ಎಲ್ಲರಿಗೆ ರಾಯರು ಒಳ್ಳೇದು ಮಾಡಲಿ. ಜೂಮ್ ಮಾಡಿದ್ದೀನಿ ನೋಡಿರಿ ಇವಾಗ. ಶಿವ ರಾಘವೇಂದ್ರ ಸ್ವಾಮಿ. ಇವತ್ತಿನ ದಿವ್ಸಲೇ ರಜೆ ಇತ್ತು, ಒಂದು ಕಾಲು ಇಡೋಕ್ಕೆ ಜಾಗ ಇರಲಿಲ್ಲ, ಅಷ್ಟು ಜನ ಬಂದಿದ್ದರು. ಇವತ್ತು ಪರವಾಗಿಲ್ಲ ನೋಡ್ರಿ. ಇನ್ನೊಂದು ಸರ್ತಿ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಿಸ್ತಾ ಇದ್ದೀನಿ. ಇದು ಈ ಕಡೆ ಬದಿಗಿರೋಂಥ ದೇವಸ್ಥಾನ. ಬೃಂದಾವನದಾಗ ಏನದಲ್ರಿ ಅದೇ ಥರನೇ ಇಲ್ಲಿನೂ ಆದ ನೋಡ್ರಿ. ಮಂತ್ರಾಕ್ಷರ ಕೊಡ್ತಾರೆ ಅಲ್ಲಿ. ನಾನು 3 ಸುತ್ತು ಹಾಕಿಲ್ಲ ಇನ್ನೂ. ಇಲ್ಲಿದೆ ದರ್ಶನ ಮಾಡ್ತಾಯಿದ್ದೀನಿ. ಜಾಸ್ತಿ ಜನ ಇದ್ದರು, ಯಾಕಂದ್ರೆ ಪಾಪು ಚಿಕ್ಕದು, ಲೇಟ್ ಆಗಿಬಿಡುತ್ತೆ ಅಂತ. ಹರಕೆ ಕಟ್ಕೊಂಡವರು ಮಂಡಿ ನಮಸ್ಕಾರ, ಹೆಜ್ಜೆ ನಮಸ್ಕಾರ ಮಾಡ್ತಾಯಿದ್ದಾರೆ. ನಾನು ಒಂದು ಹರಕೆ ಕಟ್ಕೊಂಡಿದ್ದೆ. ಆಬ್ವಿಯಸ್ಲಿ ಏನಂದರೆ ನಾನು ಪೀಸ್ ವರ್ಕ್ ಟೈಲರು. ರಾಯರೇ, ಪೀಸು ಬೇಗ ಬೇಗ ಹೊಲಿಯೋಂಥ ಶಕ್ತಿ ಕೊಡಪ್ಪ, ನೀಟಾಗಲಿ ನನ್ನಪ್ಪ ಅಂತ ಬೇಡ್ಕೊಂಡಿದ್ದೆ. ಗುರು ರಾಘವೇಂದ್ರ ಸ್ವಾಮಿಗಳು ಹೇಳಿದ್ರು, ಅಮ್ಮ ನೀನು ಪೀಸ್ ಹೊಲಿಯೋ ಶಕ್ತಿ ನಾ ಕೊಡಲ್ಲ, 3 ತಿಂಗಳು ಗರ್ಭಿಣಿ ಇದ್ದೀ ನೀನು ಅಂತ. ಹೋಗಿ ಬಿಟ್ಟು ನೋಡಿದ್ರೆ 3.5 ತಿಂಗಳು ಆಗಿತ್ತು ಪ್ರೆಗ್ನೆನ್ಸಿ. ಆಮೇಲೆ ಸ್ಕ್ಯಾನಿಂಗ್ ಎಲ್ಲ ಮಾಡಿದ್ರೆ ನನಗೆ ಶಾಕ್ ಆಗಿತ್ತು, ನನ್ನ ಮಗ ಹೊಟ್ಟೆಲಿದ್ದ.
ನೋಡಿ, ಎಲ್ಲೋ ಒಂದು ಕಡೆ ರಾಯರ ಸಾಂಗು, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಯರ ದೇವಸ್ಥಾನ ಕಟ್ಟಡ ಮಾಡ್ತಾ ಇದ್ದಾರಂತ್ರಿ, ಈ ಥರ ಇದೆ ರೀ ಅದು. ಇಲ್ಲಿ ಡಮೋಗೆ ಅಂತ ಇಟ್ಟಿದ್ದಾರೆ ನೋಡ್ರಿ. ಇಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳಿಗೆ ಪೂಜೆ ಮಾಡ್ತಾರೆ ಗುರುವಾರಕ್ಕೊಮ್ಮೆ. ತೇರೆಲ್ಲ ಎಳೀತದ್ರಿ ದೇವಸ್ಥಾನದಾಗ ಸಂಜೆ ಟೈಮು. ಅಲ್ಲಿ ತಾಯಿ ಎದೆ ಹಾಲು ಕುಡ್ಸೋಕ್ಕೆ ವ್ಯವಸ್ಥೆ ಮಾಡಿದ್ದಾರೆ, ತುಲಾಭಾರ ಮಾಡಿದ್ದಾರೆ, ಮತ್ತು ಲಗ್ನ ಮುಂಜಿ ಮಾಡ್ಕೊತಾರೆ. ಇಲ್ಲಿ ತುಪ್ಪದ ದೀಪ ಹಚ್ಚೋಕ್ಕೆ ಸೇವೆಗೆ ಎಂಟ್ರೆನ್ಸ್ ರೀ. ಇದು ಹೊರಗಡೆ ಹೋಗೋಂಥ ಲಾಸ್ಟ್ ಇದು ರೀ. ಈ ಕಡೆ ಸೈಡ್ ಹೋದರೆ ಪ್ರಸಾದ ಕೊಡ್ತಾರೆ. ನಾನು ಹೋಗ್ತೀನಿ ಬಲಕ್ಕೆ ಸೈಡು. ಸ್ಟೇಟ್ ಹೋದರೆ ಹೊರಗಡೆ ಹೋಗೋದ್ರಿ. ನೋಡಿ, ಇಲ್ಲಿ ಎಲ್ಲ ಥರದ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಶೌಚಾಲಯ ಇದೆ, ಮತ್ತು ಗಿಡ, ಇಲ್ಲಿ ಕುತ್ಕೊಂಡು ಮನಃಶಾಂತಿ ಮಾಡ್ಕೊಂಡು ಹೋಗ್ಬೋದು. ತಂಪಾದ ವಾತಾವರಣ ನೋಡಿ, ಗಿಡ ಅದು ಎಷ್ಟು ಚೆನ್ನಾಗಿದೆ ಅಂತ, ಹೂವು. ಇಲ್ಲಿ ಪಾಳೆ ಹಚ್ಬೇಕ್ರಿ ಲೈನು ಪ್ರಸಾದ ಸ್ವೀಕರಿಸೋಕ್ಕೆ. ನೋಡ್ರಿ, ನಾನು ಇದಿಷ್ಟು ನೋಡಿದ್ಮೇಲೆ ಆ ಕಡೆ ಸೈಡು ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಮುಂದ್ಗಡೆ ಐತೆ ರೀ ವಿಡಿಯೋ ತೋರಿಸ್ತೀನಿ. ಇದು ಲೈನು ಪ್ರಸಾದಕ್ಕೆ ರೀ. ನೋಡ್ರಿ, ಭಕ್ತರೆಲ್ಲ ರಾಯರಿಗೆ ದರ್ಶನ ಮಾಡಿಕೊಂಡು ಪ್ರಸಾದ ಸ್ವೀಕರಿಸ್ತಾ ಇದ್ದಾರೆ. ನನ್ನ ಮಗಳು ಆಲ್ರೆಡಿ ಉಣ್ತಾ ಇದ್ದಾಳೆ ನೋಡಿ. ನನ್ನ ಮಗಳಿಗೆ ತುಂಬ ಇಷ್ಟ ಪ್ರಸಾದ ಅಂದರೆ. ಅಮ್ಮ ಜೆ ಜೆ ಊಟಕ್ಕೆ ಹೋಗೋಣ, ಜೆ ಜೆ ಊಟಕ್ಕೆ ಹೋಗೋಣ ಅಂತ. ಮನೇಲಿ ಒಂದು 10 ಸರ್ತಿ ಟ್ರೈ ಮಾಡಿದ್ದೀನಿ, ಈ ಥರ ಮಾಡೋಕ್ಕಾಗಿಲ್ಲ ರೀ ನನಗೆ ಪ್ರಸಾದ. ಅದಕ್ಕೆ ದೇವ್ರ ಪ್ರಸಾದ ಅನ್ನೋದು. ನನ್ನ ಮಗನಿಗೆ ಬಾಯಾಗಿಡ್ತಾ ಇದ್ದಾರೆ ನನ್ನ ಗಂಡ, 4.5 ತಿಂಗಳು ಪಾಪುಗೆ. ಅವನ ಬಾಯಿ ಚಪ್ಪರಿಸ್ತಾ ಇದ್ದೀನಿ ರಾಯರ ಪ್ರಸಾದನ. ನೋಡಿ, ಒಂದು ಸರ್ತಿ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಗುರುವಾರ ಮತ್ತು ಐತಾರ ಪ್ರಸಾದ ಇರುತ್ತೆ ರೀ, ನೆಕ್ಸ್ಟ್ ಡೇ ಇರಲ್ಲ, ದರ್ಶನ ಮಾತ್ರ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ನೋಡಿ ಪಾತ್ರೆಗಳು ಎಂತೆಂಥ ದೊಡ್ಡ ದೊಡ್ಡ ಬೊಗಣೆ ಇದಾವೆ. ಇದು ಒಂದೇ, ಒಳಗಡೆ ಎರಡು ಇದಾವೆ. ಹಾಗೆ ಖಾಲಿ ಆಗ್ತಾ ಇರುತ್ತೆ, ಆ ಟ್ರಯಲಲ್ಲಿ ತರ್ತಾನೆ ಇರ್ತಾರೆ. ಅಲ್ಲಿ ಈ ಕಡೆ ಬದಿಗೂ ಕೂತು ಊಟ ಮಾಡ್ತಾರೆ, ಆ ಕಡೆ ಬದಿಗೂ ಕೂತು ಊಟ ಮಾಡ್ತಾರೆ. ಕೆಳಗಡೆ ಕೂತು ಊಟ ಮಾಡೋರು ಕೆಳಗಡೆ, ಮೇಲ್ಗಡೆ ಇದ್ರೆ ಮೇಲ್ಗಡೆ. ಅನ್ನಪೂರ್ಣೇಶ್ವರಿ ತಾಯಿ ಫೋಟೋ ಹಾಕಿದ್ದಾರೆ, ಹೊರನಾಡು ಅನ್ನಪೂರ್ಣೇಶ್ವರಿದು. ಅನ್ನ ಪ್ರಸಾದಕ್ಕೆ ಸೇವೆ ಕೊಡೋರಿಗೆ ಇಲ್ಲಿ ದುಡ್ಡು ಇಸ್ಕೊಂಡು ಚೀಟಿ ಕೊಡ್ತಾರೆ. ಇದು ಹೊರ್ಗಡೆ ರೀ ಕೈ ತೊಳ್ಕೊ ಸ್ಥಾನ ಮತ್ತು ಪಾತ್ರೆ ತೊಳೆಯೋದು. ನೋಡ್ರಿ ನೀವು ಎಷ್ಟು ಚೆನ್ನಾಗಿ ಮಾಡಿದಾರಂತ.
ಒಂದು ತಿಂಗಳು ಪಾಪಿಂದನೂ ಕರ್ಕೊಂಬರ್ತಾರೆ ದೇವಸ್ಥಾನಕ್ಕೆ, ರಾಯರ ದರ್ಶನಕ್ಕೆ. ಗುರುಗಳದ್ದು ದರ್ಶನ ಮಾಡಿಕೊಂಡು ಪ್ರಸಾದ ಸ್ವೀಕರಿಸಿ ಹೋಗ್ತಾರೆ. ನೋಡ್ರಿ ಎಷ್ಟು ಚೆನ್ನಾಗಿದೆ ವಾತಾವರಣ ಅಂತ. ಒಂದ್ಸರ್ತಿ ನೋಡಿದ್ರೆ ರಾಯರೇ ನಿಮಗೆ ಸೇವೆ ಮಾಡೋಂಥ ಅವಕಾಶ ನಮಗೂ ಕೊಟ್ರೆ ನಮಗೂ ಇಟ್ಕೋರಪ್ಪ, ಇಲ್ಲಿ ಸೇವೆ ಮಾಡ್ತೀವಿ ಅಂತ. ಜಾಸ್ತಿ ಇಲ್ಲಿ ಸೇವೆ ಮಾಡೋಂಥವ್ರು ಯಾರು ಯಾವ ಕಡೆದವ್ರು ಅಂದ್ರೆ ರಾಯಚೂರು ಕಡೆದವರೇ ಜಾಸ್ತಿ ಜನ ಇದ್ದಾರೆ ರೀ. ಮೂಲ ಬೃಂದಾವನ ರೀ ಆಂಧ್ರ ಪ್ರದೇಶದಾಗ ಅದ್ರಿ, ತುಂಗಭದ್ರಾ ನದಿ ದಡದಾಗ. ಕರ್ನಾಟಕದ ರಾಯಚೂರು ನಿಂತ 40 ನಿಮಿಷಗಳ ಕಾಲ ಹೋದ್ರೆ ಬೃಂದಾವನ ಸಿಗುತ್ತೆ ರೀ. ಮೂಲ ಬೃಂದಾವನ ರಾಯರಿರೋಂಥ ಸ್ಥಳ. 700 ವರ್ಷಗಳಾದಂಥ ರಾಯರಿಗೆ. ನಾನು ಇಲ್ಲೇ ಕಲಿಯುಗದಾಗಿದ್ದು ಸಜ್ಜನರಿಗೆ ಕಾಪಾಡ್ತೀನಿ ಅಂತ ಗುರುಗಳು ಹೇಳಿದಾರಂತ. ನನ್ನ ತಂದೆ ರಾಘವೇಂದ್ರ ಸ್ವಾಮಿಗಳೇ, ನಾನು ಕೇಳ್ಕೋದು ಏನಂದರೆ ಗೋಮಾತೆಗೆ ರಕ್ಷಣೆ ಕೊಡಿ ನನ್ನಪ್ಪ ಅಂತ ಕೇಳ್ಕೊಂಡು ಬಂದಿದ್ದೀನಿ ರೀ ನಾನು. ಹಾಗೆ ನನ್ನ ಪರ್ಸ್ನಲ್ಲು ಕೇಳಿದ್ದೀನಿ, ರಾಯರ ಹತ್ರ ಮೊರೆ ಇಟ್ಟಿದ್ದೀನಿ, ಗೋಮಾತೆನ ರಕ್ಷಿಸಂಥ ಶಕ್ತಿ ಕೊಡಪ್ಪ ನನ್ನ ತಂದೆ ರಾಘವೇಂದ್ರ ಸ್ವಾಮಿ ಅಂತ. ಅಲ್ಲಿ ನೋಡ್ರಿ ಬೃಂದಾವನದ ತಂದೆ ಗೋಮಾತೆದು ಚಿತ್ರ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. Thank you.